ನಮಸ್ಕಾರ, ನನ್ನ ಹೆಸರು ಎಂ ವೆಂಕಟೇಶ್ ಮತ್ತು ನಮ್ಮ ಧರ್ಮಪತ್ನಿ ಆದಿಲಕ್ಷ್ಮಿ ಆ್ಯಂಡ್ ಮಗ ಮಧುಸೂದನ್, ನಮ್ಮ ಸೊಸೆ ಅಕ್ಷತಾ ಅಂತ. ಇವತ್ತು ಇಲ್ಲಿ ಸರ್ಕಾರಿ ಶಾಲೆ ಶಿಕ್ಷಣ ಅಂತ ನಮ್ಮ ಒಂದು ಹುಡುಗರು ಯೂತ್ ಸಂಘ ಒಂದು ದೊಡ್ಡ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಎಲ್ಲ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಕಂಪ್ಯೂಟರ್ ಕೊಡೋದಾಗಲಿ, ಉಚಿತವಾದ ಕಂಪ್ಯೂಟರ್ ಟ್ರೈನಿಂಗ್ ಕೊಡೋದಾಗಲಿ, ಶಾಲಾ ಶಿಕ್ಷಕರಿಗೆ ಎಲ್ಲ ಥರವಾಗಲೂ ಕೂಡ ಅವರಿಗೆ ತುಂಬ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಒಂದು ಶಿಕ್ಷಣ ಸಂಸ್ಥೆ ಅಂದರೆ ಇವತ್ತು ಸಮಾಜಕ್ಕೆ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ ಅಂತಂದರೆ, ಮುಂದೆ ಒಂದು ದೊಡ್ಡ ಪರಿಹಾರಕ್ಕೆ ಬೇಕಾಗಿರೋದೇ ಶಿಕ್ಷಣ. ನಮ್ಮ ಸಮಾಜಕ್ಕೆ ಬೇಕಾಗಿರೋದು ಒಂದು ಶಿಕ್ಷಣ. ಅದನ್ನು ಇವರು ನಮ್ಮ ಶಿಕ್ಷಣ ಸಂಸ್ಥೆಯವರು ಎಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಈಗ ಇವತ್ತಿನ ಉಪಹಾರ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪಹಾರ ನಮ್ಮ ಶ್ರೀ ಮುದ್ದಪ್ಪ ವೆಂಕಟಮ್ಮ ಸೇವಾ ಸಮಿತಿ ಮತ್ತು SLN tiffin ರೂಮಿಂದ ಒತ್ತುಕಡೆ ನಮ್ಮ ಕಡೆಯಿಂದ ಇವತ್ತು ಭೋಜನ ವ್ಯವಸ್ಥೆ, ಉಪಹಾರ ವ್ಯವಸ್ಥೆ ಏರ್ಪಡಿಸಲಾಗಿದೆ. ಅದರಿಂದ ನಮ್ಮ ಒಂದು ಕಿರು ಸೇವೆಗೋಸ್ಕರ ಅವರು ಗುರುತಿಸ್ಕೊಂಡು ಇವತ್ತು ನಮಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದಕ್ಕೆ ನಾವು ಇದು ಭಾಗರಲ್ಲ, ಆದರೂ ಕೂಡ ಅವರ ಅಭಿಮಾನಕ್ಕೆ ನಮಗೆ ಇವತ್ತು ಇದನ್ನು ಕರೆದು ನಮಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಬಟ್ ಅವರ ಸೇವೆ ತುಂಬ ಅಗಾಧವಾದ ಸೇವೆ, ತುಂಬ ಅಪರೂಪವಾದ ಸೇವೆ. ಆ ಸೇವೆಯಲ್ಲಿ ಮಾಡೋರಿಗೆ ನಾವು ಒಂದು ಚಿಕ್ಕ ಒಂದು ನಮ್ಮ ಒಂದು ಅಳಿಲು ಸೇವೆ ಅಂತ ನಾವು ಮಾಡ್ತಾ ಇದ್ದೀವಿ ಸರ್. ನಮ್ಮ ತಂದೆ ಹೆಸರು ಮುದ್ದಪ್ಪ ಅವರು ಅಂತ, ನಮ್ಮ ತಾಯಿ ಹೆಸರು ವೆಂಕಟಮ್ಮ ಅಂತ. ನಮ್ಮ ತಾಯಿ ತಂದೆಯವರು ಓಪನ್ ಮಾಡಿ 68 ವರ್ಷ ಆಯಿತು. 68 ವರ್ಷದಿಂದ ಈಗ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗ ನಮ್ಮ ತಂದೆ ತಾಯಿಗಳ ಹೆಸರಿನಲ್ಲಿ ಈಗ ಬಡವರಿಗೆ ಅಂತ ಮತ್ತು ಹಾಸ್ಪಿಟ್ಲ್ಗಳಿಗೆಲ್ಲ ನಾವು 10 ವರ್ಷ 10 ರೂಪಾಯಿ, ಮಕ್ಕಳಿಗೆಲ್ಲ 10 ರೂಪಾಯಿ, 65 ವರ್ಷ ಮೇಲ್ಪಟ್ಟವರಿಗೆಲ್ಲ 15 ರೂಪಾಯಿ ಹಾಗೆ ಉಪಹಾರ, ಪೂರ್ತಿ ಉಪಹಾರ ಕೊಡ್ತಾ ಇದ್ದೀವಿ. ಅದು ಒಂದು ಸಮಾಜ ಸೇವೆ, ನಮ್ಮ ತಂದೆಯವರು ಮಾಡ್ತಾ ಇದ್ದೀವಿ ಸೇವೆನ. ಇವತ್ತು ನಾವು ವರ್ಷ ಪೂರ್ತಿ ಮಕ್ಕಳಿಗೆ 10 ರೂಪಾಯಿ, ದೊಡ್ಡವ್ರಿಗೆ 15 ರೂಪಾಯಿ ಹಾಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಅವಕಾಶ ಸಿಕ್ಕಿದ್ರೆ ಸಾರ್ವಜನಿಕವಾಗಿ ನಾವು ಹಾಸ್ಪಿಟ್ಲಿಗಾಗಲಿ ಮತ್ತೊಂದಕ್ಕಾಗಲಿ ನಾವು ಸೇವೆಗೆ ಸದಾ ಸಿದ್ಧರಾಗಿದ್ದೀವಿ. ಇದು ನಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ 65 ವರ್ಷ ನಡ್ಸ್ಕೊಂಡು ಬರ್ತಾರೆ. 68 ವರ್ಷದಿಂದ ಇಲ್ಲಿ ಕಬ್ಬನ್ಪೇಟೆ ಮುಖ್ಯ ಮೈನ್ ರೋಡಲ್ಲಿ ಇನ್ನೊಂದು ಶಾಖೆ ಚಾಮರಾಜಪೇಟೆ ಶಾಖೆಯಲ್ಲಿ ನಡೀತಾ ಇದೆ. ಇಲ್ಲಿ ಚಾಮರಾಜಪೇಟೆ ಶಾಖೆಯಲ್ಲಿ ನಮ್ಮ ದೊಡ್ಡ ಮಗ ಭರತ್ ಕುಮಾರ್ ನಡೆಸ್ತಾ ಇದ್ದಾರೆ. ಇಲ್ಲಿ ಕಬ್ಬನ್ಪೇಟೆ ಮೈನ್ ಬ್ರಾಂಚಲ್ಲಿ ಮಸೂದೆ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸರ್. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ನಮ್ಮ ಮೇಲೆ ಇರಲಿ ಸರ್.